ಈ ಮೂವಿ ಒಂದು ಆಕ್ಷನ್ ಕಾಮಿಡಿ. ಎಲ್ಲರೂ ಕಾಮಿಡಿ ಮಾಡ್ತಾ ಆಕ್ಷನ್ ಮಾಡ್ತಿರ್ತಾರೆ. ಮೂವಿ ಸ್ಟಾರ್ಟ್ ಆಗತ್ತೆ ಅರಸನ್ ಕೊಟ್ಟಾಯಿ ಅನ್ನುವ ಒಂದು ಊರಿನಿಂದ. ಇಲ್ಲಿ ರಮ್ಯಾ ಅಂತ ಒಬ್ಳು ಹದಿನೈದು ವರ್ಷದ ಬ್ರಿಲಿಯಂಟ್ ಹುಡುಗಿ ಕಾಣೆ ಆಗ್ಬಿಟ್ಟಿದ್ದಾಳೆ. ಒಂದಿನ ಇವರ ಸ್ಕೂಲ್ ನಲ್ಲಿ ಭಾಷಣದ ಸ್ಪರ್ಧೆ ಇರುತ್ತೆ. ಆ ಭಾಷಣದ ಸ್ಪರ್ಧೆಯಲ್ಲಿ ಈಕೆ ಭಾಗವಹಿಸ್ತಾಳೆ, ಪ್ರೈಸ್ ನ ಕೂಡ ವಿನ್ ಆಗ್ಬಿಡ್ತಾಳೆ. ಅದಾದ್ಮೇಲೆ ಇದ್ದಕ್ಕಿದ್ದಂತೆ ಕಾಣೆ ಆಗ್ಬಿಡ್ತಾಳೆ. ಈ ರಮ್ಯಾಗೆ ಒಬ್ರು ಫೇವರಿಟ್ ಟೀಚರ್ ಇರ್ತಾರೆ, ಅವರ ಹೆಸರು ಸುಜೀತಾ ಅಂತ. ರಮ್ಯಾ ಈ ಟೀಚರ್ ಅಮ್ಮನ ಫೇವರಿಟ್ ಸ್ಟೂಡೆಂಟ್. ಸೊ ರಮ್ಯಾ ಕಳ್ದೋಗಿರೋದನ್ನ ತಡ್ಕೊಳಕ್ ಆಗೋದಿಲ್ಲ ಸುಜೀತಾಗೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಡಿಸ್ತಾರೆ. ಬಟ್ ಪೊಲೀಸರು ಇದರ ಬಗ್ಗೆ ಗಮನ ಹರಿಸೋದಿಲ್ಲ. So Ramya direct commissioner of ಪೊಲೀಸ್ಗೆ email ಮಾಡ್ತಾರೆ. ರಮ್ಯಾದ್ ಒಂದೇ ಘಟನೆ ಅಲ್ಲ, ಈ ತರ ಎಷ್ಟೊಂದು ಘಟನೆಗಳು ನಡೆದಿವೆ, ನಿಮ್ಮ ಪೊಲೀಸ್ನವರು ಯಾವುದೇ ಕ್ರಮವನ್ನ ತಗೊಳ್ತಿಲ್ಲ. ಇದಕ್ಕೆಲ್ಲ ಕಾರಣ ಮಲೈ ಅರಸನ್ ಮತ್ತೆ ಕೊಟ್ಟಿ ಅರಸನ್ ಅನ್ನುವ ಇಬ್ಬರು ಘಟಾನುಘಟಿ ಕುಳಗಳು. ಇವರಿಬ್ರು ಅಣ್ಣ ತಮ್ಮಂದಿರು, ಇವರಿಬ್ಬರ ಕೈವಾಡ ಎಲ್ಲಾ ಕಡೆ ಇರುತ್ತೆ. ಮಿನರಲ್ ವಾಟರ್ ತಯಾರು ಮಾಡ್ತೀವಿ ಅಂತ ಸಾರ ತಯಾರು ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡಿಸ್ಯಾರೆ. ಇದಕ್ಕೆ ಪೊಲೀಸರು ಕುಮ್ಮಕ್ ಕೊಡ್ಸಿದ್ದಾರೆ. ಈ ರೌಡಿಗಳಿಂದಲೇ ಊರ್ನಲ್ಲಿ ಈ ತರ ದುರ್ಘಟನೆಗಳು ನಡೀತಿದಾವೆ ಅಂತ ಲೆಟರ್ ನಲ್ಲಿ ಬರೆದು ಇದಕ್ಕೆ ಸೊಲ್ಯೂಷನ್ ಕಂಡು ಹಿಡಿಲಿಲ್ಲ ಅಂದ್ರೆ ಈ ರಾಜ್ಯದ ಎಲ್ಲಾ ಟೀಚರ್ಗಳು ಸೇರ್ಕೊಂಡು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿದೆ ಅಂತ ಧಮಕಿ ಹಾಕ್ತಾರೆ. ಇದನ್ನ ನೋಡಿದ ಕಮಿಷನರ್ ಆಫ್ ಪೊಲೀಸ್ ಏನ್ ಮಾಡ್ತಾರೆ, ಸರವಣನ್ ಅನ್ನುವ ಒಬ್ಬ ಪೊಲೀಸ್ ಅಪ್ಪನ ಮಾರು ವೇಷದಲ್ಲಿ ಈ ಸ್ಕೂಲ್ಗೆ ಕಳಿಸ್ತಾರೆ, ನೀನು ತನಿಖೆ ಮಾಡಪ್ಪ ಅಂತ. ಈಗ ಸರವಣನ್ ಪಿ ಟಿ ಟೀಚರ್ ಆಗಿ ಈ ಸ್ಕೂಲ್ಗೆ ಬರ್ತಾರೆ. ಇನ್ನು ಈ ಸ್ಕೂಲಿನ ಸ್ಟೂಡೆಂಟ್ಗಳು ಏನ್ ಸಾಮಾನ್ಯದವರಲ್ಲ, ಹೊಸದಾಗಿ ಬಂದಿರುವ ಟೀಚರ್ ಗಳನ್ನೆಲ್ಲ ರ್ಯಾಗ್ ಮಾಡ್ತಿರ್ತಾರೆ. ಆ ಟೀಚರ್ ಗಳಲ್ಲಿ ಹೊಸದಾಗಿ ಸೇರ್ಕೊಂಡಿರುವ ಮ್ಯಾಥ್ಸ್ ಟೀಚರ್ ಕೂಡ ಒಬ್ರು. ಇವರು ಸರವಣನ್ ಜೊತೆಗೆ ಹಿಂದು ಮುಂದು ಒಂದಿನ ಎರಡು ದಿನದಲ್ಲಿ ಈ ಸ್ಕೂಲ್ಗೆ ಬಂದು ಸೇರ್ಕೊಂಡಿರ್ತಾರೆ. ಬೈ the way, ಹೀಗೆ ಬೇರೆ ಹುಡುಗರೆಲ್ಲ ತರಲೆ ಮಾಡ್ತಿದ್ದಾಗ ಇದೇ ಸ್ಕೂಲಿನಲ್ಲಿರುವ ಒಬ್ಬ ಶ್ರೀಮಂತ ಮನೆತನದ ಹುಡುಗ ಟೀಚರ್ಸ್ ಗಳನ್ನೆಲ್ಲ ಸೇವ್ ಮಾಡ್ತಿರ್ತಾನೆ. ಹುಡುಗರಿಗೆಲ್ಲ ಬೈದು ಬುದ್ಧಿವಾದ ಹೇಳ್ತಿರ್ತಾನೆ. ಈ ಹುಡುಗ ಯಾರು? ಈ ಮಲಯ ಅರಸನ್ ಕೊಟ್ಟಿ ಅರಸನ್ ಇದಾರಲ್ಲ, ಅವರ ಅಣ್ಣನ ಮಗ. ಅಣ್ಣನ ಹೆಸರು ಮುದಿ ಅರಸನ್ ಅಂತ. ಆತ ಸತ್ತೋಗ್ಬಿಟ್ಟಿದ್ದಾನೆ. ಆತನ ಮಗ ಈ ಹುಡುಗ. ಈತ ಒಳ್ಳೆಯವನು. ಇನ್ನು ಈ ಸ್ಕೂಲಿನಲ್ಲಿ ಸಿಂಗಾರಾಮ್ ಅಂತ ಆಲ್ರೆಡಿ ಒಬ್ರು ಪಿ ಟಿ ಮಾಸ್ಟರ್ ಇರ್ತಾರೆ. ಸೊ ಹೆಡ್ ಮಾಸ್ಟರ್ ಹೇಳ್ತಾರೆ, ಈ ಸರವಣನ್ ಮತ್ತೆ ಸಿಂಗಾರಾಮ್ ಇವರಿಬ್ಬರಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೋ ಅವರನ್ನ ಪರ್ಮನೆಂಟ್ ಆಗಿ ಉಳಿಸ್ಕೊಳ್ತೀವಿ ಅಂತ. ಇನ್ನು ಈ ಸಿಂಗಾರಾಮ್ಗೆ ಸುಜೇತ್ ಹಾಕೊಂಡ್ರೆ ಬಹಳ ಇಷ್ಟ. ಸೊ ಯಾವಾಗ್ಲೂ ಅವರನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತಾರೆ. ಇಂಪ್ರೆಸ್ ಮಾಡ್ತಾ ಮಾಡ್ತಾ ಒಂದ್ಸಲ ಊರಿನ ರೌಡಿಗಳ ಜೊತೆ ಸಿಕ್ಕಾಕೊಂಡ್ಬಿಡ್ತಾರೆ. ಈ ರೌಡಿಗಳನ್ನ ಕಂಡ್ರೆ ಮೇಡಮ್ ಸುಜೀತಾಗೆ ಮೊದ್ಲೇ ಆಗ್ತಿರೋದಿಲ್ಲ. ಸೊ ಚಾಪ್ಲಿ ತಗೊಂಡ್ ಹೊಡೆದು ಬಿಡ್ತಾರೆ. ಅಂಡ್ ಪಿ ಟಿ ಮೇಷ್ಟ್ರೆ, ನೀವು ನನ್ ಜೊತೆ ಇದ್ದಿದ್ರಿಂದ ನನಗೆ ಧೈರ್ಯ ಬಂತು, ಅದಕ್ಕೆ ಹೊಡೆದೆ ಅಂತ ಹೇಳ್ಬಿಡ್ತಾರೆ. ಈಗ ರೌಡಿಗಳು ಈ ಟೀಚರ್ ಅಮ್ಮ ಮತ್ತೆ ಪಿ ಟಿ ಮೇಷ್ಟ್ರು ಇಬ್ರು ಮೇಲೂ ಕಣ್ಣಿಟ್ಟಿರ್ತಾರೆ. ಅವತ್ ರಾತ್ರಿ ಸುಜೀತಾ ನೆನೆಸ್ಕೊಳ್ತಿರ್ತಾರೆ ರಮ್ಯಾ ಕಾಣೆಯಾದ ದಿನವನ್ನ. ರಮ್ಯಾಗೆ ಸ್ಕಾಲರ್ಶಿಪ್ ಸಿಕ್ಕಿರತ್ತೆ. ಇವರು ಖುಷಿಯಾಗಿ ರಮ್ಯಾ ಅವ್ರ ಅಮ್ಮನಿಗೆ ಈ ವಿಚಾರವನ್ನ ಹೇಳ್ಬೇಕು ಅಂತ ಅಂದ್ಕೊಳ್ತಿರ್ತಾರೆ. ಅಷ್ಟರಲ್ಲಿ ಅವ್ರ ಅಮ್ಮ ಬಂದು ನನ್ನ ಮಗಳು ಬಂದೇ ಇಲ್ಲ ಮನೆಗೆ, ಎಲ್ಲೋದ್ಲು ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದನ್ನೇ ನೆನೆಸ್ಕೊಂಡು ಸುಜೀತಾ ಕೂತಿರ್ತಾರೆ. ಅದ್ರ ನೆಕ್ಸ್ಟ್ ಡೇ ಈ ಸರವಣಗೆ ಸ್ಕೂಲ್ ಗ್ರೌಂಡ್ ನಲ್ಲಿ ಒಂದು ಸಿಗರೇಟ್ ಸಿಗತ್ತೆ. ಇದು ಮಾಮೂಲಿ ಸಿಗರೇಟ್ ಅಲ್ಲ, ಒಳಗಡೆ ಡ್ರಗ್ಸ್ ಸ್ಮೆಲ್ ಬರ್ತದೆ ಅಂತ ಇವರಿಗೆ ಗೊತ್ತಾಗುತ್ತೆ. ಸೊ ಸ್ಕೂಲಿನ ಮಕ್ಕಳ ಬ್ಯಾಗ್ ನೆಲ್ಲ ಚೆಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಸರವಣ. ಬಟ್ ಈ ಹುಡುಗರು ಆ ಸಿಗರೇಟ್ ಪ್ಯಾಕ್ ಅನ್ನ ತಗೊಂಡು ಇನ್ನೋಸೆಂಟ್ ಸ್ಟೂಡೆಂಟ್ ನ ಬ್ಯಾಗ್ ನ ಒಳಗಡೆ ಹಾಕ್ಬಿಡ್ತಾರೆ. ಅಷ್ಟರಲ್ಲಿ ನೆನ್ನೆ ಕಿರಿಕಾಗಿತ್ತಲ್ಲ ರೌಡಿಗಳು ಆ ಸಿಂಗಾರಾಮು ಮತ್ತೆ ಈ ಟೀಚರ್ ಅಮ್ಮನ ಹುಡ್ಕೊಂಡು ಸ್ಕೂಲ್ಗೆ ಬಂದ್ಬಿಡ್ತಾರೆ. ಸಿಂಗಾರಾಮ್ ಹೆದರ್ಕೊಂಡು ಔತ್ಕೊಂಡು ಕೂತಿರ್ತಾನೆ. ಆದ್ರೆ ಟೀಚರ್ ಅಮ್ಮನ ರೌಡಿಗಳು ಹಿಡ್ಕೊಂಡ್ಬಿಡ್ತಾರೆ. ನಮ್ ಹುಡುಗರ್ಗೆ ಚಪ್ಲಿ ಹೊಡಿತೀಯ ಅಂತ ಆಕೆಯ ಸೀರೆಯನ್ನ ಹಿಡಿದು ಎಳಿಯೋಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಮುದಿಯರಸನ ಮಗ ಇರ್ತಾನಲ್ಲ, ಅದೇ ಒಳ್ಳೆಯವನು, ಅವನು ಬಂದು ಚಿಕ್ಕಪ್ಪಂದರನ್ನ ಸ್ಟಾಪ್ ಮಾಡ್ತಾನೆ, ಟೀಚರ್ಸ್ ಗಳ ಜೊತೆ ಈ ತರ ಬಿಹೇವ್ ಮಾಡ್ತಾರ ಅಂತ. ಸೊ ರೌಡಿಗಳು ಸುಮ್ನಾಗ್ತಾರೆ. ಬಟ್ ಟೀಚರ್ ಅಮ್ಮ ಫುಲ್ಲು ಬೇಜಾರಾಗ್ತಾರೆ. ಇದನ್ನ ಸರವಣ ಗಮನಿಸ್ತಾರೆ. ಸೊ ಅವತ್ ರಾತ್ರಿ ಸರವಣ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಆ ರೌಡಿಗಳು ಇರೋ ಜಾಗಕ್ಕೆ ಹುಡ್ಕೊಂಡು ಹೋಗಿ ಹೊಡೆದ್ಬಿಟ್ಟು ಬರ್ತಾರೆ. ಇದನ್ನ ಟೀಚರ್ ಅಮ್ಮ ಕೂಡ ಗಮನಿಸ್ತಾರೆ. ಆಗ ಅವ್ರಿಗೆ ಐಡಿಯಾ ಬರುತ್ತೆ, ಇದು ಸರವಣನವ್ರದೇ ಕೆಲಸ ಅಂತ. ಯಾಕಂದ್ರೆ ನಾನು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಆ ಪೊಲೀಸರು ಈಗ ಮಾರು ವೇಷದಲ್ಲಿ ಪಿ ಟಿ ಸರ್ ವೇಷದಲ್ಲಿ ಈ ಸ್ಕೂಲ್ಗೆ ಬಂದವ್ರೆ, ಎಲ್ರು ಮುಂದೆ ಹೊಡೆದ್ರೆ ಗೊತ್ತಾಗ್ಬಿಡುತ್ತೆ ಪೊಲೀಸ್ ಐಡೆಂಟಿಟಿ ಅಂತ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಹೊಡೆದಿದ್ದಾರೆ ಅಂತ. ಸೊ ಟೀಚರ್ ಅಮ್ಮ ಬ್ರಿಲಿಯಂಟ್ ಅಂತ ಗೊತ್ತಾಯ್ತು. ಅಂಡ್ ಈ ವಿಚಾರವನ್ನ ಹೋಗಿ ಸರವಣನ್ಗೆ ಕೂಡ ಹೇಳ್ತಾರೆ. ಸರವಣನ್ ಒಪ್ಕೊಳ್ಳೋದಿಲ್ಲ ಅಷ್ಟು ಈಸಿಯಾಗಿ. ಬಟ್ ಈ ಹೊಡೆದಾಟದ ಅಡ್ವಾಂಟೇಜ್ ಅನ್ನ ತಗೊಳ್ಬೇಕು ಅಂತ ಎರಡನೇ ಪಿ ಟಿ ಟೀಚರ್ ಇರ್ತಾನಲ್ಲ, ಅವನು ಒಂದಷ್ಟು ಡೂಪ್ಲಿಕೇಟ್ ಫೋಟೋಗಳನ್ನ ತಗೊಂಡು ನಾನೇ ಅವ್ರ ರೌಡಿಗಳಿಗೆ ಹೊಡೆದಿದ್ದು ಅಂತ ಸ್ಕೋಪ್ ತಗೊಳಕ್ ಹೋಗ್ತಾನೆ ಸುಜೀತ ಹತ್ರ. ಬಟ್ ಅದು ಎಡವಟ್ಟಾಗಿ ಊರ್ನಲ್ಲೆಲ್ಲ ಸುದ್ದಿ ಹಬ್ಬಿಡತ್ತೆ, ಎರಡನೇ ಪಿ ಟಿ ಟೀಚರೇ ರೌಡಿಗಳಿಗೆ ಹೊಡೆದಿದ್ದು ಅಂತ. ಈಗ ರೌಡಿಗಳು ಈತನ ಮೇಲೆ ಕಣ್ಣಿಡೋದನ್ನ ಜಾಸ್ತಿ ಮಾಡಿದ್ದಾರೆ. ಸೊ ರೌಡಿಗಳು ಎರಡನೇ ಪಿ ಟಿ ಟೀಚರ್ ಅನ್ನ ಎತ್ತಾಕೊಂಡು ಹೋಗ್ತಾರೆ. ಬಟ್ ಅಲ್ಲಿ ಕನ್ಫೆಸ್ ಮಾಡ್ಕೊಳ್ತಾರೆ, ನೋ ನೋ ನೋ, ನಾನು ಸುಜಿಗೋಸ್ಕರ ಇದನ್ನೆಲ್ಲ ಮಾಡಿದೆ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಂತ. ಈತ ಅಳೋದನ್ನ ನೋಡಿ ಅವರು ಸಿಂಪತಿ ತೋರಿಸಿ ಈತನನ್ನ ಬಿಟ್ ಕಳಿಸ್ತಾರೆ. ಈ ನಡುವೆ ಸರವಣನ್ ಶುರು ಮಾಡ್ತಾರೆ ಮಕ್ಕಳಿಗೆ ಕೋಚಿಂಗ್ ಕೊಡೋದನ್ನ. ಪ್ಯಾರಲಲ್ ಆಗಿ ತನಿಖೆಯನ್ನು ಕೂಡ ಮಾಡಿಸಿದ್ದಾರೆ. ಇನ್ನು ರೌಡಿಗಳು ಮಿನರಲ್ ವಾಟರ್ ಮತ್ತೆ ಸಾರಾಯಿಯನ್ನ ಒಂದೇ ಫ್ಯಾಕ್ಟರಿನಲ್ಲಿ ತಯಾರು ಮಾಡೋದನ್ನ ನಿಲ್ಸಿಲ್ಲ, ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ, ಚೆನ್ನಾಗಿ ದುಡ್ಡು ಮಾಡ್ತಿದ್ದಾರೆ. ಒಂದಿನ ಏನಾಗ್ಬಿಡತ್ತೆ, ಮಿನರಲ್ ವಾಟರ್ ಬಾಟಲ್ ನ ಒಳಗಡೆ ಸಾರಾಯಿ ತುಂಬಿಕೊಂಡು ಬಾಟ್ಲುಗಳು ಎಕ್ಸ್ಚೇಂಜ್ ಆಗ್ಬಿಟ್ಟು ಆ ಸಾರಾಯಿ ಬಾಟ್ಲು ಸ್ಕೂಲ್ ನ ಒಳಗಡೆ ಬಂದ್ಬಿಡತ್ತೆ. ಅದರಿಂದ ಒಂದು ಲೀಟರ್ ಸಾರಾಯಿಯನ್ನ ತಗೊಂಡು ಒಬ್ಬ ಹುಡುಗ ಕುಡಿದು ಬಿಡ್ತಾನೆ, ತಲೆ ಸುತ್ತಿ ಬಿದ್ದು ಬಿಡ್ತಾನೆ. ಸೊ ರೌಡಿಗಳು ಏನ್ ಮಾಡ್ತಾರೆ, ಸಿಕ್ಕಾಕೊಂಡ್ಬಿಡ್ತೀವಿ ನಾವು ಅಂತ ಹೇಳಿ ಈ ಹುಡುಗನನ್ನ ಮಾಡಿ ಮೇಲ್ನಿಂದ ಕೆಳಗೆ ಎಸ್ದು ಬಿಡ್ತಾರೆ. ಇದನ್ನ ಮತ್ತೊಬ್ಬ ಹುಡುಗ ನೋಡ್ಬಿಡ್ತಾನೆ, ಟೀಚರ್ಗಳ ಹತ್ರ ಹೋಗಿ ಹೇಳ್ತಾನೆ, ಈತನನ್ನ ಯಾರೋ ರೌಡಿಗಳು ಮೇಲ್ನಿಂದ ಕೆಳಗೆ ಎಸೆದ್ರು ಅಂತ. ಸೊ ಟೀಚರ್ಗಳು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಹೋಗ್ತಾರೆ. ಆದ್ರೆ ಪೊಲೀಸ್ ಸ್ಟೇಷನ್ ನಲ್ಲಿ, ಹಾಸ್ಪಿಟಲ್ ನಲ್ಲಿ ಆ ಮಿನರಲ್ ವಾಟರ್ ನ ಮಾಲೀಕ ಬಂದ್ಬಿಟ್ಟು ಎಲ್ಲರದು ಬಾಯಿ ಮುಚ್ಚಕ್ ಟ್ರೈ ಮಾಡ್ತಾನೆ. ಇವಳು ಹೇಳ್ತಾಳೆ ಸುಜಿ, ಆತನ ವಾಟರ್ ಬಾಟಲ್ ನಲ್ಲಿದ್ದ ಸ್ಪಿರಿಟ್ ಅನ್ನ ಸಾರಾಯಿಯನ್ನ ಕುಡಿದು ಆ ಹುಡುಗ ಪ್ರಜ್ಞೆ ತಪ್ತ ಅಂತ. ಬಟ್ ಪೊಲೀಸರು ಈಕೆ ಮಾತನ್ನ ಕೇಳೋದಿಲ್ಲ. ಆ ಹುಡುಗನ ಅಪ್ಪ ಅಮ್ಮ ಕೂಡ ಬಾಯಿ ಮುಚ್ಕೊಂಡು ಹೋಗ್ಬಿಡ್ತಾರೆ. ಅಂಡ್ ಆ ಮಿನರಲ್ ವಾಟರ್ ನ ಓನರು ಆವಾಜ್ ಹಾಕ್ತಾನೆ ಟೀಚರ್ ಅಮ್ಮಂಗೆ, ಮತ್ತೆ ಎಲ್ಲ ಬಾಯಿ ಮುಚ್ಕೊಂಡಿದ್ರೆ ನೀನೇನೆ ಎಗರಾಡೋದು, ಹಿಂಗೆ ಎಗರಾಡ್ತಿದ್ರೆ ಊರವ್ರ ಮುಂದೆ ಎಲ್ಲ ನೀನು ಮರ್ಯಾದೆ ಕಳಿತೀನಿ ಅಂತ. ಇದನ್ನ ಸರವಣನ್ ಕೇಳಿಸ್ಕೊಂತಾರೆ. ಎಗೇನ್ ಅವತ್ ರಾತ್ರಿ ಈತನ ಮಿನರಲ್ ಫ್ಯಾಕ್ಟ್ರಿಗೆ ಹೋಗಿ ಸಿಕ್ ಸಿಕ್ದಂಗ್ ಹೊಡಿತಾರೆ. ಅಂಡ್ ಈ ಸಲ ಯಕ್ಷಗಾನದವರ ವೇಷ ಹಾಕೊಂಡು ಬಂದು ಹೊಡೆದಿದ್ದಾರೆ. ರೌಡಿಗಳಿಗೆಲ್ಲ ಗೊತ್ತಾಗತ್ತೆ ಈತ ಮಾರು ವೇಷದಲ್ಲಿ ಬಂದು ನಮ್ಮನ್ನು ಹೊಡಿತಿದ್ದಾನೆ, ಯಾರು ಈತ, ಆತನ ಮೇಲೆ ಕಣ್ಣಿಡ್ಬೇಕು, ಆತನನ್ನ ಹುಡುಕಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಈ ನಡುವೆ ಇವರ ಈ ಟೀಚರ್ ಅಮ್ಮನ ಸ್ಕೂಲ್ ನಲ್ಲಿ ಒಂದು ಪುಟ್ಟ ಹುಡುಗಿ ಬರ್ತ್ಡೇ ಅಂತ ಚಾಕ್ಲೇಟ್ ಕೊಡೋಕ್ ಬಂದಿರ್ತಾಳೆ. ಆಕೆಯ ಕೈನಲ್ಲಿ ಒಂದು ವಾಚ್ ಇರುತ್ತೆ. ಈ ವಾಚ್ ಅನ್ನ ಸುಜಿ ರಮ್ಯಾಗೆ ಗಿಫ್ಟ್ ಆಗಿ ಕೊಟ್ಟಿರ್ತಾಳೆ. ಈ ವಾಚ್ ನಿನ್ನ ಹತ್ರ ಹೇಗೆ ಬಂತು ಅಂತ ಪುಟ್ಟ ಹುಡುಗಿನ ಕೇಳಿದಾಗ ಪುಟ್ಟ ಹುಡುಗಿ ಹೇಳ್ತಾಳೆ, ನಮ್ಮಪ್ಪ ಕೊಟ್ರು ಅಂತ. ಸೊ ಇವರು ಸರವಣ ಟೀಚರ್ ನ ಹುಡ್ಕೊಂಡು ಹೋಗ್ತಾರೆ ಅವ್ರಿಗೆ ಹೇಳ್ಬೇಕು ಅಂತ. ಆಗ ಇವ್ರಿಗೆ ಮುಕುಲ್ ಸಿಗ್ತಾರೆ. ಮುಕುಲ್ ಯಾರು? ಅದೇ ಊರಿನ ರೌಡಿಯ ಮಗ ಇದ್ದಾನಲ್ಲ ಆ ಆತ ನೀವು ಸರವಣ ಟೀಚರ್ಗೆ ಯಾಕೆ ಹೇಳೋಕ್ ಹೋಗ್ತೀರಾ ಅಂತ ಕೇಳ್ತಾನೆ. ಆಗ ಈ ಅಮ್ಮ ಹೇಳ್ತಾರೆ, ನೋಡ್ ನೋಡು, ನಾನು ನಿಂಗೊಂದು ಸೀಕ್ರೆಟ್ ಹೇಳ್ತೀನಿ, ಯಾರಿಗೂ ಹೇಳ್ಬೇಡ. ಸರವಣ್ ಸರ್ ಪೊಲೀಸು, ಇಲ್ಲಿ ಪಿ ಟಿ ಸರ್ ಆಗಿ ಸುಮ್ನೆ ಬಂದಿದ್ದಾರೆ ಮಾರುವೇಷದಲ್ಲಿ, ಅವ್ರಿಗೆ ಹೇಳಿದ್ರೆ ಇದನ್ನೆಲ್ಲ ಹುಡುಕ್ತಾರೆ ಅಂತ. ಈ ಮುಕುಲ್ ಆಲಿಯಾಸ್ ಮುತ್ತುರಸು ಟೀಚರ್ ಅಮ್ಮಂಗೆ ಹೇಳ್ತಾನೆ, ನಾವು ಸರವಣ ಸರ್ಗೆ ಹೇಳೋಕೆ ಮುಂಚೆ ಈ ವಾಚನ್ನ ಯಾವ್ದಾದ್ರು ಅಡ ಇಡೋ ಅಂಗಡಿನಲ್ಲಿ ಅಡ ಇಟ್ಬಿಟ್ಟು ದುಡ್ಡಿಗೆ ಏನಾದ್ರೂ ಹೋಗಿದ್ಲ ರಮ್ಯಾ ಅಂತ ಕೇಳ್ಬಿಟ್ಟು ನಂತರ ಸರವಣ ಸರ್ಗೆ ಹೇಳೋಣ ಅಂತ ಹೇಳಿ ತನ್ನ ಕಾರ್ನಲ್ಲಿ ಮೇಡಮ್ನ ಕರ್ಕೊಂಡು ಹೋಗ್ಬಿಡ್ತಾನೆ. ಇದನ್ನ ಸರವಣ ನೋಡ್ತಾರೆ. ಇದಾದ್ಮೇಲೆ ಇದೇ ಸ್ಕೂಲ್ ನಲ್ಲಿ ಡ್ರಗ್ಸ್ ತಗೊಳ್ತಿರುವ ಹುಡುಗರ ಕೈಗೆ, ಅಂದ್ರೆ ಈ ಟೀಚರ್ ಕೈಗೆ, ಆ ಸರವಣ ಸರ್ ಕೈಗೆ ಆ ಹುಡುಗರು ಸಿಕ್ಕಾಕೊಂಡ್ಬಿಡ್ತಾರೆ. ಅವ್ರಿಗೆ ಚೆನ್ನಾಗಿ ಹೊಡೆದು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರು ಹೇಳ್ತಾರೆ. ಆಗ ಹುಡುಗರು ಹೇಳ್ತಾರೆ, ನೋ ನೋ ಸರ್, ಈ ವಿಚಾರ ಏನಾದ್ರು ಪಬ್ಲಿಕ್ ಆದ್ರೆ ಮುಕುಲ್ ನಮ್ಮನ್ನ ಸಾಯಿಸ್ಬಿಡ್ತಾನೆ, ಅವನೇ ನಮ್ಗೆಲ್ಲ ಡ್ರಗ್ಸ್ ತಂದು ಕೊಡ್ತಿದ್ದು, ಈಗ ಆಲ್ರೆಡಿ ಆತ ಒಂದು ಕೊಲೆ ಮಾಡ್ಬಿಟ್ಟಿದ್ದಾನೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ರಮ್ಯಾ ಕಾಣೆ ಆಗಿದ್ಲಲ್ಲ, ಆಕೆಯನ್ನ ಈತನೇ ಸಾಯಿಸಿದ್ದು. ಹುಡುಗಿಯರ ಬಾತ್ರೂಮ್ ನಲ್ಲಿ ಕ್ಯಾಮ್ರಾನ ಇಟ್ಬಿಟ್ಟು ಇವನು ವಿಡಿಯೋಗಳನ್ನ ನೋಡ್ತಿದ್ದ, ರಮ್ಯಾ ಕೈಲಿ ಸಿಕ್ಕಾಕೊಂಡ್ಬಿಟ್ಟ, ಅವಳು ಎಲ್ಲರಿಗೂ ಹೇಳ್ಬಿಡ್ತಾಳೆ ಅಂತ ಹೇಳಿ ಆಕೆಯನ್ನ ಸಾಯಿಸ್ಬಿಟ್ಟ ಅಂತ. ಸೊ ಈ ವಿಚಾರವನ್ನು ಹೊರಗಡೆ ಹೇಳ್ಬೇಡಿ, ನಮ್ಮ ಜೀವಕ್ಕೂ ತಾಪತ್ರಯ ಬರ್ಬೋದು ಅಂತ ಟೀಚರ್ ಅನ್ನ ಕೇಳ್ಕೊಳ್ತಾರೆ ಈ ಹುಡುಗರು. ಆಗ ಸರವಣನ್ಗೆ ಅರ್ಥ ಆಗತ್ತೆ, ಈ ಹುಡುಗ ಒಳ್ಳೆ ಹುಡುಗನ್ ತರ ಆಕ್ಟಿಂಗ್ ಮಾಡ್ತಿದ್ದ ಅವತ್ತಿನಿಂದ ಅಂತ. ಅಂಡ್ ಈತನ ಜೊತೆ ಹೋಗಿರುವ ಟೀಚರ್ ಅಮ್ಮ ಡೇಂಜರ್ ನಲ್ಲಿ ಇದಾರೆ ಅಂತಲೂ ಗೊತ್ತಾಗತ್ತೆ. ಸೊ ಟೀಚರ್ ಅಮ್ಮನ್ನ ಹುಡ್ಕೊಂಡು ಹೋಗ್ತಾರೆ ಇವ್ರು. ಅವನ್ ಗಾಡಿ ಎಲ್ಲೋಯ್ತು ಅಂತ ಹೇಳಿ ಊರ್ನೆಲ್ಲ ಸಾಕ್ಷಿಗಳನ್ನ ಕೇಳ್ಕೊಳ್ತಾ ಡ್ರೋನ್ ಕ್ಯಾಮ್ರಾದಲ್ಲಿ ಅವನ ಗಾಡಿ ಯಾವ್ದೋ ಒಂದು ಅಂಗಡಿಯ ಹೊರಗಡೆ ನಿಂತಿರೋದು ಇವರಿಗೆ ಕಾಣುತ್ತೆ. ಅಂಗಡಿಯ ಒಳಗಡೆ ಇವರು ನುಗ್ಗುತ್ತಾರೆ. ಅಲ್ಲಿ ಆ ಹುಡುಗನ ಕಡೆ ರೌಡಿಗಳೆಲ್ಲ ಟೀಚರ್ ಅಮ್ಮನ ಮೇಲೆ ಅಟ್ಯಾಕ್ ಮಾಡ್ತಾವ್ರೆ. ಸರಿಯಾದ ಸಮಯಕ್ಕೆ ಸರವಣ ಅಲ್ಲಿಗೆ ಬಂದಿದ್ದಾರೆ. ಎಲ್ಲಾ ಟೀಚರ್ಸ್ಗೂ ಅಂದ್ರೆ ಎಲ್ಲಾ ರೌಡಿಗಳಿಗೂ ಹೊಡೆದು ಬಿಸಾಕ್ತಾರೆ. ಈಗ ಆ ಹುಡುಗ ಇವ್ರ ಕೈಗೆ ಸಿಕ್ಕಾಕೊಂಡಾನೆ, ಅವನಿಗೂ ಚೆನ್ನಾಗಿ ಹೊಡಿತಾರೆ. ನಮ್ ಚಿಕ್ಕಪ್ಪಂಗೆ ಹೇಳ್ಬಿಡ್ತೀನಿ, ನಿಮ್ಮನ್ನೆಲ್ಲ ಹುಟ್ಲಿಲ್ಲ ಅನ್ನಿಸ್ಬಿಡ್ತಾನೆ ಅಂತ ಹುಡುಗ ಆವಾಜ್ ಆಗ್ತಾನೆ. ನಿಮ್ ಚಿಕ್ಕಪ್ಪಂಗೆ ನಾವು ಮೊದ್ಲೇ ಹೊಡೆದು ಬಿಸಾಕಿದೀನಿ, ಸತ್ತೋಗಿದ್ದಾನಲ್ಲ ನಿಮ್ಮಪ್ಪ, ಅವನು ಕರ್ಸು, ಅವನಿಗೆ ಹೊಡಿಯೋದು ಮಾತ್ರ ಬಾಕಿ ಇದೆ ಅಂತ. ಅದರ ಅರ್ಥ ಇವ್ರಪ್ಪ ಸತ್ತಿಲ್ಲ, ಸತ್ತಿರುವ ತರ ನಾಟಕ ಮಾಡ್ತಿದ್ದಾನೆ ಅಂತ. ಸೊ ಇವನ್ ಹಾಕಿದ ಚಾಲೆಂಜ್ಗೆ ಆ ಹುಡುಗ ಅವರಪ್ಪನಿಗೆ ಡೈರೆಕ್ಟ್ ಕಾಲೇ ಮಾಡ್ಬಿಡ್ತಾನೆ, ನನ್ಗೆ ರಾಬರಿ ಹೊಡಿತಾವ್ರೆ ಅಂತ ಹೇಳ್ತಾನೆ. ಯಾರು ಯಾರು ಹೊಡಿತಿರೋದು ಅಂತ ಅವರಪ್ಪ ಕೇಳ್ತಾನೆ. ಅಷ್ಟ್ರಲ್ಲಿ ಈತ ಅಂದ್ರೆ ಸರವಣ ಹುಡುಗನ ಹೊಡೆದು ಸಾಯಿಸಿ ಬಿಡ್ತಾನೆ. ಈಗ ತಲೆ ಮರ್ಸ್ಕೊಂಡಿದ್ದ ಅವರಪ್ಪ ಮುದಿಯರಸನ್ ರೊಚ್ಚಿಗೆದ್ದು ಊರಿಗೆ ಬರ್ತಾನೆ, ನನ್ನ ಮಗನ್ನ ಸಾಯಿಸ್ತವನ ನಾನು ಸುಮ್ನೆ ಬಿಡೋದಿಲ್ಲ ಅಂತ. ಆಮೇಲೆ ಅರ್ಥ ಆಗುತ್ತೆ ಈ ಹುಡುಗ ಸತ್ತಿಲ್ಲ, ಪ್ರಜ್ಞೆ ತಪ್ಪಿದ್ದಾನೆ, I C U ನಲ್ಲಿ ಇಂಟೆನ್ಸಿವ್ ಕೇರ್ ನಲ್ಲಿ ಇದ್ದಾನೆ ಅಂತ. ಬೈ the way ಸರವಣನೇ ಈ ಹುಡುಗನಿಗೆ ಹೊಡೆದಿದ್ದು ಅಂತ ಊರಿನಲ್ಲಿ, I mean ಆ ಸ್ಕೂಲ್ ನಲ್ಲಿರುವ ಎಲ್ಲಾ ಟೀಚರ್ಸ್ಗೂ ಗೊತ್ತಾಗ್ತದೆ. ಮ್ಯಾಥ್ಸ್ ಟೀಚರು, ಎರಡನೇ ಪಿ ಟಿ ಟೀಚರು ಎಲ್ಲರಿಗೂ ಗೊತ್ತಾಗುತ್ತೆ. ಬಟ್ ರೌಡಿಗಳ ಕಡೆಯವರು ಅನ್ಕೊಳ್ತಾರೆ ಇದು ಆ ಮಾಸ್ಕ್ ಹಾಕೊಂಡ್ ಬಂದಿದ್ನಲ್ಲ ಅವಂದೇ ಕಿತಾಪತಿ ಅಂತ. ಅಷ್ಟರಲ್ಲಿ ಪೊಲೀಸರು ಈ ರೌಡಿಗಳಿಗೆ ಒಂದು ಸುದ್ದಿ ಕೊಡ್ತಾರೆ, ಕಮಿಷನರು ಒಬ್ಬ ಸೀಕ್ರೆಟ್ ಪೊಲೀಸ್ ಆಫೀಸರ್ನ ಇಲ್ಲಿಗೆ ಕಳ್ಸಿದ್ದಾರೆ ನಿಮ್ಗಳ ಮೇಲೆ ಎನ್ಕ್ವೈರಿ ಮಾಡ್ಲಿಕ್ಕೆ, ಸೊ ಹುಷಾರಾಗಿರಿ ಅಂತ ಪೊಲೀಸರು ಇನ್ಫಾರ್ಮೇಶನ್ ಕೊಡ್ತಾರೆ. ಈಗ ರೌಡಿಗಳಿಗೆ ಅರ್ಥ ಆಗತ್ತೆ ಆ ಪೊಲೀಸೇ ನಮ್ಗೆಲ್ಲ ಹೊಡಿತಿರ್ಬೋದು ಅಂತ. ಈಗ ಆ ಪೊಲೀಸ್ ಅಪ್ಪನ ಹುಡ್ಕೋಕೆ ಎಲ್ಲರೂ ನಿರ್ಧಾರ ಮಾಡ್ತಾರೆ. ಬೈ the way, ಈ ಪೊಲೀಸ್ ಅಪ್ಪ ಬಂದಿರುವ ವಿಚಾರ ರೌಡಿಗಳಿಗೆ ಗೊತ್ತಾಗೋಯ್ತು ಅನ್ನೋದನ್ನ ನಮ್ ಟೀಚರ್ ಅಮ್ಮ ಕೇಳಿಸ್ಕೊಂಡಿದ್ದಾರೆ. ಎದ್ನೋ ಬಿದ್ನೋ ಅಂತ ಡೈರೆಕ್ಟ್ ಸರವಣನ ಹತ್ರ ಓಡೋಗ್ತಾರೆ ಹೇಳಲಿಕ್ಕೆ. ಡೈರೆಕ್ಟ್ ಸರವಣನ ಹತ್ರ ಬಂದು ಹೇಳ್ತಾರೆ ಪೊಲೀಸ್ ಬಂದಿರುವ ವಿಚಾರ ರೌಡಿಗಳಿಗೆ ಗೊತ್ತಾಗೋಯ್ತು ಅಂತ. ಇದನ್ನ ಮ್ಯಾಥ್ಸ್ ಟೀಚರ್ ಕೇಳಿಸ್ಕೊಂಡ್ಬಿಡ್ತಾರೆ. ಕೇಳಿಸ್ಕೊಂಡಿದ ತಕ್ಷಣ ಫುಲ್ಲು ಭಯ ಬಿದ್ದು ಬಿಡ್ತಾರೆ, ಗಟ್ಟಿಯಾಗಿ ನೆಲದ ಮೇಲೆ ನಿಲ್ಲೋಕೆ ಆಗೋದಿಲ್ಲ. ಯಾಕಂತಂದ್ರೆ ಮ್ಯಾಥ್ಸ್ ಟೀಚರ್ ಹೇಳ್ತಾರೆ, ಆ ಡಿ ಜಿ ಪಿ ಕಳಿಸಿದ ಪೊಲೀಸ್ ಅಪ್ಪ ನಾನೇ, ನಾನು ಯಾರಿಗೂ ಹೊಡೆದೇ ಇಲ್ಲ, ಈಗ ಸುಮ್ ಸುಮ್ನೆ ನನ್ನ ಮೇಲೆ ಅಪವಾದ ಬಂದ್ರೆ ಆ ರೌಡಿಗಳು ನನ್ನ ಸುಮ್ನೆ ಬಿಡ್ತಾರ ಅಂತ. ಟ್ವಿಸ್ಟ್ ಗುರು ಟ್ವಿಸ್ಟ್. ಆಗ ಟೀಚರ್ ಅಮ್ಮಂಗ್ ಶಾಕು, ಸರ್ವಣ ನೀನು ಪೊಲೀಸು ಅನ್ಕೊಂಡಿದ್ದೆ, ಇವನ್ ಯಾರೋ ಪೊಲೀಸು, ನೀನ್ ಯಾಕೆ ನಂಗೆ ಸುಳ್ಳು ಹೇಳ್ದೆ ಅಂತ. ಸರ್ವಣ ಹೇಳ್ತಾರೆ, ನಾನ್ ಯಾವಾಗ ನಿನಗೆ ಸುಳ್ಳು ಹೇಳ್ದೆ, ನೀನೇ ಅಸ್ಯೂಮ್ ಮಾಡ್ಕೊಂಬಿಟ್ಟೆ ನಾನು ಪೊಲೀಸು ಅಂತ, ನಾನು ಬಾಯ್ಬಿಟ್ಟು ಹೇಳಿದ್ನ ಪೊಲೀಸು ಅಂತ, ನಾನು ಪೊಲೀಸು ಅಲ್ಲ ಎಂತವನು ಅಲ್ಲ, ನಾನು ಇಲ್ಲಿಗೆ ಬಂದಿರೋದು ಇವ್ರುಗಳ ಮೇಲೆ ರಿವೆಂಜ್ ತಗೊಳ್ಳಿಕ್ಕೆ. ರಿವೆಂಜ್ ಯಾಕೆ ತಗೊಳ್ಬೇಕು ಅನ್ನುವ ಸ್ಟೋರಿಯನ್ನ ಈಗ ಹೇಳ್ತೀನಿ ಕೇಳಿ ಅಂತ ಸ್ಟೋರಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸರ್ವಣ ಒಂದು ಹುಡುಗಿಯನ್ನ ಮದುವೆ ಆಗಿರ್ತಾರೆ. ಇವರ ಸಂಸಾರ ತುಂಬಾ ಚೆನ್ನಾಗಿರುತ್ತೆ. ಸರ್ವಣನ ಹೆಂಡತಿ ಒಬ್ರು ಮಿನಿಸ್ಟರ್ ಕೈ ಕೆಳಗೆ ಕೆಲಸ ಮಾಡ್ತಿರ್ತಾರೆ. ಅವತ್ತು ಇವರಿಬ್ಬರ ಮದುವೆ ಆನಿವರ್ಸರಿ. ಸರವಣನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಹೆಂಡತಿಗೆ ಗೊತ್ತಾಗತ್ತೆ. ಸೊ ಗಂಡನಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅಷ್ಟರಲ್ಲಿ ಮಿನಿಸ್ಟರ್ ಹೇಳ್ತಾರೆ, ನೋಡಮ್ಮ ನೂರ್ ಕೋಟಿ ಬ್ಲಾಕ್ ಮನಿನ ನಾನು ಸಾಗಿಸ್ಬೇಕು, ನಿನ್ನನ್ನ ಮತ್ತೆ ನಮ್ಮ ಡ್ರೈವರ್ ಅನ್ನ, ಇವರಿಬ್ಬರನ್ನ ನಂಬ I mean ನಿಮ್ಮಿಬ್ಬರನ್ನ ಬಿಟ್ರೆ ಇನ್ ಯಾರನ್ನೂ ನಂಬೋದಿಲ್ಲ ನಾನು, ಈ ಕಾರಣದಿಂದ ನೀವಿಬ್ರೇನೆ ಇದನ್ನ ಸೇಫ್ ಆಗಿ ಸಾಗಿಸಿ ಅಂತ ಹೇಳ್ತಾರೆ. ಮಿನಿಸ್ಟರ್ ಮಾತಿಗೆ ಇಲ್ಲ ಅನ್ನೋಕ್ಕಾಗೋದಿಲ್ಲ. ಸೊ ಈ ಹುಡುಗಿ ಅಂದ್ರೆ ಸರವಣನ ಹೆಂಡತಿ ಹೊರಡ್ತಾರೆ ಆ ಡ್ರೈವರ್ ಜೊತೆ ಲಾರಿನಲ್ಲಿ ನೂರ್ ಕೋಟಿ ದುಡ್ಡನ್ನು ತುಂಬಿಕೊಂಡು. ಈ ಡ್ರೈವರ್ ಯಾರು? ಮುದಿ ಅರಸನ್. ಅರ್ಧ ದಾರಿಯಲ್ಲಿ ಹೋಗ್ಬೇಕಾದ್ರೆ ಸರವಣನ ಹೆಂಡತಿ ಮೆಸೇಜ್ ಮಾಡ್ತಾರೆ ಗಂಡನ್ಗೆ, ಸಂಜೆ ಒಂದೊಳ್ಳೆ ಗಿಫ್ಟ್ ಕೊಡ್ತೀನಿ ನಿನಗೆ, ದೇವಸ್ಥಾನದ ಹತ್ರ ಬಂದ್ಬಿಡು ಅಂತ. ಮೆಸೇಜ್ ಸೆಂಡ್ ಆದ್ಮೇಲೆ ಡ್ರೈವರ್ ಹೇಳ್ತಾನೆ ಈ ಹುಡುಗಿಗೆ, ನೋಡಮ್ಮ ಇದು ಬ್ಲಾಕ್ ಮನಿ, ಯಾರಿಗೂ ಗೊತ್ತಾಗೋದಿಲ್ಲ, ನಾವು ಕದ್ಕೊಂಡ್ರು ಮಿನಿಸ್ಟ್ರು ಪೊಲೀಸ್ ಕಂಪ್ಲೇಂಟ್ ಕೊಡೋಕಾಗೋದಿಲ್ಲ, ಸೊ ನಾವಿಬ್ರು ಇದನ್ನ ಲೂಟಿ ಮಾಡಿ ಅರ್ಧ ಅರ್ಧ ಹಂಚ್ಕೊಂಬೇಡ ಅಂತ. ಬಟ್ ಇವಮ್ಮ ಒಪ್ಪೋದಿಲ್ಲ, ಮಿನಿಸ್ಟ್ರಿಗೆ ಮೋಸ ಮಾಡ್ತೀರಾ, ಮಿನಿಸ್ಟರ್ ಫೋನ್ ಮಾಡ್ತೀನಿ ಅಂತ ಹೆದರ್ಸ್ತಾರೆ. ಆಗ ಡ್ರೈವರ್, ಅಯ್ಯೋ ನಾನ್ ನಿನ್ನ ಟೆಸ್ಟ್ ಮಾಡ್ತಿದ್ದೆ ಅಷ್ಟೇ, ನೀನ್ ತಲೆ ಕೆಡ್ಸ್ಕೊಳ್ಬೇಡ ಅಂತ ಹೇಳಿ ಸುಮ್ನಾಗ್ತಾರೆ. ಬಟ್ ಸ್ವಲ್ಪ ದೂರ ಹೋದ್ಮೇಲೆ ಲಾರಿಯನ್ನ ಬೇರೆ ಕಡೆ ತಿರುಗಿಸ್ಬಿಡ್ತಾರೆ. ತನ್ನ ಇಬ್ಬರು ತಮ್ಮಂದಿರೊಟ್ಟಿಗೆ ಈಕೆಯನ್ನ ಸಾಯಿಸ್ಬಿಟ್ಟು ದುಡ್ಡನ್ನೆಲ್ಲ ಲೂಟಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಂಡ್ ಸತ್ತೋಗಿರುವ ದೇಹಕ್ಕೆ ಮುದಿಯರಸನ್ನ ವೇಷವನ್ನ ಹಾಕ್ಬಿಟ್ಟು ಅವನ್ನ ಸಾಯಿಸ್ಬಿಟ್ಟು ಈ ಹುಡುಗಿ ದುಡ್ಡು ಹೊತ್ಕೊಂಡು ಓಡೋಗಿದ್ದಾಳೆ ಅಂತ ಸುದ್ದಿ ಹಬ್ಬಿಸ್ಬಿಡ್ತಾರೆ ಮಿನಿಸ್ಟರ್ಗೆ. ಆಗ ಮಿನಿಸ್ಟರ್ ರೊಚ್ಚಿಗೆದ್ದು ಪೊಲೀಸರನ್ನ ಕಳಿಸಿ ಗಂಡನ ಅರೆಸ್ಟ್ ಮಾಡ್ತಾರೆ. ಆತನ ಮೊಬೈಲ್ ಅಲ್ಲಿ ಮೆಸೇಜ್ ಇರುತ್ತೆ, ಗಿಫ್ಟ್ ಕೊಡ್ತೀನಿ ಇವತ್ತು ಸಂಜೆ ಅಂತ ಹೇಳಿರೋದು. ಸೊ ಗಂಡ ಹೆಂಡತಿ ಸೇರ್ಕೊಂಡು ನನ್ ನೂರ್ ಕೋಟಿ ದುಡ್ಡು ಹೊಡೆದಿದ್ದೀರಾ, ಎಲ್ಲಿದ್ದಾಳೆ ನಿನ್ ಹೆಂಡತಿ ಅಂತ ಚೆನ್ನಾಗಿ ಟಾರ್ಚರ್ ಕೊಡ್ತಾರೆ. ಅವನನ್ನ ಜೈಲಿಗೆ ಹಾಕಿಸ್ಬಿಡ್ತಾರೆ. ಮೂರು ವರ್ಷ ಕಾರಾಗೃಹ ವಾಸ ಆಗತ್ತೆ. ಅವ್ನು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ನನ್ನ ಹೆಂಡತಿ ಯಾವುದೇ ದುಡ್ಡನ್ನ ಲೂಟಿ ಮಾಡಿಲ್ಲ, ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ನಾನು ಹುಡುಕ್ತಿದ್ದೀನಿ ಅಂತ. ಬಟ್ ಇವರು ಜೈಲಿಗೆ ಹಾಕಿಸ್ಬಿಡ್ತಾರೆ. ಜೈಲಿನಿಂದ ಬಿಡುಗಡೆಯಾದ ಮೇಲೆ ಸರವಣ ಆ ನೂರು ಕೋಟಿ ದುಡ್ಡನ್ನ ಲೂಟಿ ಮಾಡಿ ಆ ಮುದಿಯರಸನ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಈ ಊರಿಗೆ ಬಂದಿದ್ದಾರೆ. ಈಗ ನೂರು ಕೋಟಿ ದುಡ್ಡನ್ನ ಎಲ್ಲಿಟ್ಟಿದ್ದಾರೆ ಅಂತ ಸರ್ಚ್ ಮಾಡ್ಲಿಕ್ಕೋಸ್ಕರ ಬಹಳ ದಿನಗಳಿಂದ ಊರಿನಲ್ಲಿ ನೆಲೆ ಬಿಟ್ಟಿದ್ದಾರೆ. ಅಂಡ್ ಮಿನಿಸ್ಟ್ರು ಮುದಿಯರಸನ್ ನನ್ಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ಬಿಟ್ಟ, ಹುಡುಗಿ ಜೊತೆ ಫೈಟ್ ಆಡಿ ಅವನ್ ಸತ್ತೋಗ್ಬಿಟ್ಟ ಅಂತ ಹೇಳಿ ಆತನ ತಮ್ಮಂದಿರ್ಗೆಲ್ಲ ಫ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ಬರ್ಕೊಟ್ಟು ಶ್ರೀಮಂತರನ್ನಾಗಿ ಮಾಡಿಟ್ಟಿದ್ದಾನೆ. ಅಂಡ್ ಈ ಕಳ್ಳರುಗಳು ಆ ನೂರ್ ಕೋಟಿನ ಭರ್ಜರಿ ಒಂದು ಲಾಕರ್ ನಲ್ಲಿ ಹಾಕಿಟ್ಟಿದ್ದಾರೆ. ನೋಟ್ ಎಲ್ಲ ಇನ್ನೊಂದ್ ರೌಂಡ್ ಬ್ಯಾನ್ ಮಾಡ್ಬಿಟ್ಟಿದ್ರೆ ಗೊತ್ತಾಗಿರೋದು ಈ ಬಡ್ಡೆ ತವಕಿ. ಈ ಕಡೆ ಮುದಿಯರಸನ್ ಮತ್ತೆ ಹುಡುಕಾಟವನ್ನ ಜಾಸ್ತಿ ಮಾಡಿದಾನೆ. ಯಾರು ಹುಡುಕಾಟ?
ಇವ್ರ ಕಡೆಯವ್ರಿಗೆಲ್ಲ ಹೊಡೆದವರ ಹುಡುಕಾಟ. ಈ ಕಡೆ ಸರವಣ ತನ್ನ ಸ್ನೇಹಿತರನ್ನೆಲ್ಲ ಸೇರಿಸ್ಕೊಂಡು ನೂರು ಕೋಟಿ ಲೂಟ್ ಮಾಡೋಣ ಅಂತ ಮೋಟಿವೇಟ್ ಮಾಡ್ತಿದ್ದಾನೆ. ಅಂಡ್ ಅದು ಬ್ಲಾಕ್ ಮನಿ, ನನ್ನ ಹೆಂಡತಿನ ಸಾಯಿಸ್ಬಿಟ್ಟು ಆ ಮನಿನ ಲೂಟ್ ಹೊಡೆದಿದ್ದಾರೆ, ನಾವೆಲ್ಲ ಸಮನಾಗಿ ಹಂಚ್ಕೊಳ್ಳೋಣ ಅಂತ ಹೇಳ್ತಿದ್ದಾನೆ. ಈಗ ಇವರೆಲ್ಲಾನು ದುಡ್ಡಿನ ಆಸೆಗೋಸ್ಕರ ಒಪ್ಕೊಂಡ್ಬಿಡ್ತಾರೆ. ಜಸ್ಟಿಸ್ ತಂದ್ಕೊಳ್ಳೋಣ ನೀನ್ ಹೆಂಡತಿಗೆ ಅಂತ ಹೇಳಿ ಎಲ್ಲರೂ ಕಳ್ಳತನವನ್ನ ಶುರು ಹಚ್ಕೊಳ್ತಾರೆ. ಈಗ ಟೀಮ್ ಯಾರ್ಯಾರ್ದು? ಸರವಣ, ಎರಡನೇ P T teacher, maths teacher alias police, teacher ಅಮ್ಮ, ಜೊತೆಗೆ ಈ ಊರಿನಲ್ಲಿ ಒಬ್ಬ ವ್ಯಕ್ತಿ ಸಾರಾಯಿ ಅಂಗಡಿ ಇಟ್ಕೊಂಡಿರ್ತಾನೆ. ಆ ಅಂಗಡಿ ಒಳಗಡೆ ನಮ್ಮ ಸರವಣ ಹೋಗಿ ಆ ರೌಡಿಗಳಿಗೆ ಹೊಡೆದಿರ್ತಾರೆ. ಈ ಕಾರಣದಿಂದ ಸಾರಾಯಿ ಅಂಗಡಿಗೆ ಸಿಕ್ಕಾಪಟ್ಟೆ ಲಾಸ್ ಆಗೋಗಿರುತ್ತೆ. ಅಂಡ್ ಆ ವ್ಯಕ್ತಿನ ಕೂಡ ಇವರ ಟೀಮ್ಗೆ ಸೇರಿಸ್ಕೊಳ್ತಾರೆ. ಈಗ ಪ್ಲಾನ್ ಏನು ಅಂದ್ರೆ ನೂರು ಕೋಟಿಯನ್ನು ಇಡ್ಲಿಕ್ಕೆ ದೊಡ್ಡ ಲಾಕರ್ ಬೇಕು. ಅಷ್ಟು ದೊಡ್ಡ ಲಾಕರ್ ಗಳನ್ನ ಮಾಡೋದು ಇಂಡಿಯಾದಲ್ಲಿ ಎರಡೇ ಕಂಪನಿ. ಅದರಲ್ಲಿ ಒಂದು ಕಂಪನಿ ಸ್ವಲ್ಪ ದಿನಗಳ ಮುಂಚೆ ಈ ಊರಿಗೆ ಡೆಲಿವರಿ ಕೊಟ್ಟಿದೆ ಅಂತ ಗೊತ್ತಾಗಿದೆ. ಆ ಲಾಕರ್ಗೆ ಒಂದು ಕೀ ಇದೆ. ಆ ಕೀ ಒಂದು ಭಾಗ ಅಲ್ಲ, ಮೂರು ಭಾಗವಾಗಿದೆ. ಮೂರು ಜನ ಅಣ್ಣ ತಮ್ಮಂದಿರ ಕತ್ತಿನಲ್ಲಿದೆ. ಮೂರನ್ನು ಸೇರಿಸಿದ್ರೆ ಮಾತ್ರ ಲಾಕರ್ ಅನ್ನು ಓಪನ್ ಮಾಡ್ಲಿಕ್ಕೆ ಸಾಧ್ಯ. ಈಗ ಚಿಕ್ಕ ತಮ್ಮಂದಿರ ಹತ್ರ ಇರುವ ಕೀನ ಕಿತ್ಕೊಂಡ್ ಬಂದಿದ್ದಾರೆ ಇವರು ಹೊಡೆದಾಟದಲ್ಲಿ. ಆದ್ರೆ ದೊಡ್ಡವನ ಹತ್ರ ಮಾತ್ರ ಕಿತ್ಕೊಳ್ಳಕ್ ಸಾಧ್ಯ ಆಗಿಲ್ಲ ಇನ್ನು, ಯಾಕಂದ್ರೆ ಆತ ಈಗ ತಾನೇ ಹೊರಗಡೆ ಬಂದಿದ್ದಾನೆ, ಭೂಗತನಾಗಿದ್ದ. ಈಗ ಮೂರನೇ ಪೀಸ್ ಕೀನ ಹುಡುಕ್ಬೇಕು, ಜೊತೆಗೆ ಆ ಲಾಕರ್ ಎಲ್ಲಿದೆ ಅದನ್ನು ಹುಡುಕ್ಬೇಕು. ಸೊ ಈ ಎರಡೂ ಕೆಲಸವನ್ನ ಮಾಡ್ಲಿಕ್ಕೆ ಈ ಮುದಿಯರಸನ್ನ ಆತ್ಮೀಯ ಯಾರಾದ್ರೂ ನಮಗೆ ಸಿಗ್ತಾನ ಅಂತ ಸರವಣನ್ ಹೇಳ್ತಾರೆ. ಆಗ ಹೆಂಡದ ಅಂಗಡಿಯವರಿಗೆ ಈ ರೌಡಿಗಳ ಜೊತೆ ಇರುವ ಒಬ್ಬ ಹೆಂಡ ಕುಡುಕನ ನೆನಪಾಗತ್ತೆ. ಆತ ಮೂರು ವರ್ಷದಿಂದ ಹೆಂಡ ಕುಡಿಯೋದನ್ನು ಬಿಟ್ಬಿಟ್ಟಿದ್ದಾನೆ. ಯಾಕಂದ್ರೆ ಸಾಲ ಮಾಡಿ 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 ಆ ರೌಡಿಗಳ ಮನೆಯಲ್ಲಿ ಜೀತದಳಾಗಿ ಸೇರ್ಕೊಬೇಕಾಗಿರುತ್ತೆ. ಸೊ ಕುಡಿಯೋದ್ ಬಿಟ್ಬಿಟ್ಟವನೇ. ಸರವಣ ಹೇಳ್ತಾನೆ, ಕುಡ್ಕನಿಗೆ ಒಂದೇ ಒಂದ್ಸಲ ವಾಪಸ್ ರುಚಿ ತೋರಿಸಿ ಕುಡಿಯೋದನ್ನ, ಅವ್ನ್ ಯಾಕೆ ನಮ್ ಜೊತೆ ಸೇರ್ಕೊಳ್ಳಲ್ಲ ನೋಡ್ತೀನಿ ಅಂತ. ಇವರು ಹಂಗೆ ಪ್ಲಾನ್ ಮಾಡಿ ಆತನಿಗೆ ಒಂದ್ ಚೂರೇ ಚೂರು ಕುಡಿತದ ರುಚಿಯನ್ನ ತೋರಿಸ್ಬಿಟ್ಟು ಅದ್ರ ಮೂಲಕ ಇನ್ನೂ ಚೆನ್ನಾಗಿ ಕುಡಿಸ್ಬಿಟ್ಟು ಮನೆಗ್ ಕರ್ಕೊಂಡು ಬಂದ್ಬಿಡ್ತಾರೆ. ನಿನ್ಗೆ ಹತ್ತು ಕೋಟಿ ರೂಪಾಯಿ ದುಡ್ಡು ಕೊಡ್ತೀವಿ, ನಮ್ಮ ಪ್ಲಾನ್ ಜೊತೆ ನೀನು ಸೇರ್ಕೊ ಅಂತ ಹೇಳ್ತಾರೆ. ದುಡ್ಡಿನ ಆಸೆಗೋಸ್ಕರ ಆತ ಒಪ್ಕೊಂಡ್ಬಿಡ್ತಾನೆ. ಈಗ ಆತನನ್ನ ಕೇಳ್ತಾರೆ, ನಿನಗೆ ಈತ ಅಂದ್ರೆ ಈ ರೌಡಿಗಳು ಎಲ್ಲಾದ್ರೂ ಲಾಕರ್ ಇಟ್ಟಿರೋದು ಗೊತ್ತಾ ಅಂತ. ಈತ ಹೇಳ್ತಾನೆ, ನನ್ಗೆ ಲಾಕರ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಬಟ್ ನಮ್ಮಲ್ಲಿರುವ ಲಾಕರ್ಗೆ ಕೀಗಳನ್ನ ಮಾಡಿಸಿದ್ರಂತೆ. ಆ ಕೀಗಳಲ್ಲಿ ಎರಡು ಕೀಗಳು ಕಳೆದೋಗಿದಾವೆ. ಅದಕ್ಕೋಸ್ಕರ ಮುಂಬೈನಿಂದ ಆ ಲಾಕರ್ ಕಂಪನಿಯ ಚಾರ್ಲ್ಸ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಕರೆ ತರ್ತಿದ್ದಾರೆ, ನಾನು ಆತನನ್ನ ಪಿಕ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಸೊ ಇವರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ, ಆ ಚಾರ್ಲ್ಸ್ ನ ಡೈರೆಕ್ಟ್ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟು ಎರಡನೇ ಪಿ ಟಿ ಮಾಸ್ಟರ್ಗೆ ಚಾರ್ಲ್ಸ್ ವೇಷ ಹಾಕ್ಬಿಟ್ಟು ನಾನೇ ಲಾಕರ್ ರಿಪೇರಿ ಮಾಡೋನು ಅಂತ ರೌಡಿಗಳ ಮನೆಗೆ ಕಳಿಸ್ಬಿಡ್ತಾರೆ, ಒಂದು ವಿಡಿಯೋ ಕ್ಯಾಮೆರಾದ ಸಹಿತ, ಅಂದ್ರೆ ಸ್ಪೈ ಕ್ಯಾಮೆರಾದ ಸಹಿತ. ಅವರು ಚಾರ್ಲ್ಸ್ ನ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಲಾಕರ್ ನ ಹತ್ರ ಕರ್ಕೊಂಡು ಹೋಗ್ತಾರೆ. ಬಟ್ ಚಾರ್ಲ್ಸ್ ಹತ್ರ ಇರುವ ಸ್ಪೈ ಕ್ಯಾಮೆರಾ ಎಲ್ಲವನ್ನ ರೆಕಾರ್ಡ್ ಮಾಡಿದೆ. ಈಗ ಈ ಲಾಕರ್ ಅನ್ನ ಈ ರೌಡಿಗಳು ಒಂದು ಥಿಯೇಟರ್ ನಲ್ಲಿ ಬಿಲ್ಡ್ ಮಾಡಿದ್ದಾರೆ. ಮೂವಿ ತೋರಿಸೋ ಸ್ಕ್ರೀನ್ ಇದೆಯಲ್ಲ, ಆ ಸ್ಕ್ರೀನ್ ನ ಮುಂಭಾಗ ಮತ್ತೆ ಹಿಂಭಾಗದ ಮಧ್ಯೆ ಇರುವ ಗ್ಯಾಪ್ ನಲ್ಲಿ ಈ ಲಾಕರ್ ಇದೆ. ಕಿಂಚಿತ್ತೂ ಡೌಟ್ ಬರಲ್ಲ ಯಾರಿಗೂನು ಇಲ್ಲಿ ಒಂದು ಲಾಕರ್ ಇದೆ ಅಂತ. ಈಗ ಸರವಣನ್ ಪ್ಲಾನ್ ಹಾಕ್ತಾರೆ, ಥಿಯೇಟರ್ ನಲ್ಲಿ ಜನಗಳೆಲ್ಲ ಮೂವಿ ನೋಡ್ಬೇಕಾದ್ರೆ ನಾವು ಈ ಲಾಕರ್ ಅನ್ನ ಕದ್ದು ಬಿಡೋಣ ಅಂತ. ಆ ಕಡೆ ಮುದಿಯರಸನ್ ಕಡೆಯವರು ನಮ್ಗೆ ಯಾರು ಹೊಡೆದಿದ್ದು ಅನ್ನುವ ವ್ಯಕ್ತಿಯನ್ನ ಭಯಾನಕವಾಗಿ ಹುಡುಕ್ಲಿಕ್ಕೆ ಶುರು ಮಾಡವ್ರೆ. ಟೀಚರ್ ಅಮ್ಮನ್ ಜೊತೆ ಇದ್ದಾಗಲ್ವಾ ನಮ್ ಹುಡುಗ ಸತ್ತಿದ್ದು, ಅಂದ್ರೆ ಅವನು ಹೊಡ್ಸ್ಕೊಂಡಿದ್ದು. ಟೀಚರ್ ಅಮ್ಮನ್ನ ಸಹಪಾಠಿಗಳೇ ಅಂದ್ರೆ ಸಹವರ್ತಿಗಳೇ ಯಾರಾದ್ರೂ ಈ ಕೆಲಸ ಮಾಡಿದಾರ ಅಂತ ಹೇಳಿ ಸ್ಕೂಲಿಗೆ ಹೋಗಿ ಸ್ಕೂಲಿನ ಟೀಚರ್ಸ್ ಗಳನ್ನೆಲ್ಲ, ಅವರ ರಿಜಿಸ್ಟರ್ ಗಳನ್ನೆಲ್ಲ, ಅವರ ಬಯೋಡೇಟಾನೆಲ್ಲ ಚೆಕ್ ಮಾಡೋಣ ನಿರ್ಧಾರ ಮಾಡ್ತಾರೆ. ಈ ಕಡೆ ಕಳ್ಳರುಗಳಲ್ಲಿ ಸರವಣನ್ ಮತ್ತೆ ಎರಡನೇ ಪಿ ಟಿ ಮೇಸ್ಟ್ರು ಅವತ್ ರಾತ್ರಿ ಹೋಗ್ಬಿಟ್ಟು ಆ ಕೀದು ಮೂರನೇ ಪಾರ್ಟ್ ಇದೆಯಲ್ಲ ಅದನ್ನ ಕದ್ಕೊಂಡು ಬರೋಣ ಮುದಿಯರಸನಿಂದ ಅಂತ ಡಿಸೈಡ್ ಮಾಡ್ತಾರೆ. ರಾತ್ರಿ ಮನೆಗೆ ಹೋಗಿ ಅಷ್ಟೊಂದ್ ಜನ ರೌಡಿಗಳ ಮಧ್ಯ ಹಂಗಿಂಗೆ ಕಷ್ಟಪಟ್ಟು ಕಣ್ಣ ಮುಚ್ಚಾಲೆ ಆಟ ಆಡಿ ಆತನ ಸೊಂಟದಲ್ಲಿ ಸಿಲುಕಿರುವ ಮೂರನೇ ಪೀಸ್ ಅನ್ನ ಕದ್ಕೊಂಡ್ ಬಂದ್ಬಿಡ್ತಾರೆ. ನೆಕ್ಸ್ಟ್ ಮಾರ್ನಿಂಗು ಸ್ಟಾಫ್ ನ ಡೇಟಾನೆಲ್ಲ ನೋಡ್ಲಿಕ್ಕೆ ಅಂತ ರೌಡಿಗಳು ಬಂದಿದ್ದಾರೆ ಸ್ಕೂಲ್ ನಲ್ಲಿ. ಬಟ್ ಅದರಲ್ಲಿ ಸರವಣನ್ ಅವರ ಫೋಟೋನೇ ಇರೋದಿಲ್ಲ, ಅವ್ರ ಬಯೋಡೇಟಾ ಇರೋದಿಲ್ಲ, ಅವ್ರು ಮೊದಲೇ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ ಇದನ್ನ ಆಂಟಿಸಿಪೇಟ್ ಮಾಡ್ಕೊಂಡು. ಸೊ ಸರವಣ ಮತ್ತೆ ಬಚಾವು ರೌಡಿಗಳಿಂದ. ಸರಿ, ಈಗ ಸರವಣ ಕಳ್ಳತನ ಹೇಗೆ ಮಾಡೋದು ಅನ್ನುವ ಪ್ಲಾನ್ ಅನ್ನ ಶುರು ಮಾಡ್ತಾರೆ. ಥಿಯೇಟರ್ದು ಒಂದು ಮಾಡೆಲ್ ಅನ್ನ ತಯಾರು ಮಾಡಿದ್ದಾರೆ. ಈ ಲಾಕರ್ ಹತ್ರ ಹೋಗುವ ದಾರಿಯಲ್ಲೆಲ್ಲ ಎಷ್ಟೊಂದು ಸಿ ಸಿ ಟಿವಿ ಕ್ಯಾಮ್ರಾಗಳಿದಾವೆ. ಸೊ ಮೊದಲನೇದಾಗಿ ಆ ಸಿ ಸಿ ಟಿವಿಯನ್ನ ಡಿಸೇಬಲ್ ಮಾಡಬೇಕು. ಟೀಚರ್ ಅಮ್ಮ ನಾನ್ ಮಾಡ್ತೀನಿ ಅಂತ ರೆಡಿ ಆಗ್ತಾರೆ. ನೆಕ್ಸ್ಟ್ ಲಾಕರ್ ನ ಒಳಗಡೆ ಹೋಗಬೇಕು ಅಂದ್ರೆ ಅದಕ್ಕೆ ಬಯೋಮೆಟ್ರಿಕ್ ಸ್ಕ್ಯಾನ್ ಇಟ್ಟಿದ್ದಾರೆ. ಆ ಸ್ಕ್ಯಾನ್ ವರ್ಕ್ ಆಗೋದು ಈ ಮೂರ್ ಜನ ಅಣ್ಣ ತಮ್ಮಂದಿರದು ಮಾತ್ರ. ಅದನ್ನು ಬಿಟ್ರೆ ಇವರ ನಂಬಿಕಸ್ಥ ಮ್ಯಾನೇಜರ್ ಒಬ್ಬ ಇದ್ದಾನೆ, ಆತನ ಬಯೋ ಇದೆ. ಬಟ್ ಆತ ಈ ಲಾಕರ್ ರೂಮ್ ಅನ್ನ ಬಿಟ್ಟು ಹೊರಗಡೆನೆ ಹೋಗೋದಿಲ್ಲ. ಆತನನ್ನ ಹೇಗಾದ್ರೂ ಮಾಡಿ ಹೊರಗೆ ಕರೆ ತರಬೇಕು. ಹೆಂಡದಂಗಡಿ ಮಾಲೀಕ ನಾನು ಆತನನ್ನ ಹೊರಗೆ ಕರೆ ತರ್ತೀನಿ, ಆತನ ಹೆಂಡತಿನ ಕಿಡ್ನಾಪ್ ಮಾಡ್ಬಿಟ್ಟಿದೀವಿ ಅಂತ ಅವನಿಗೆ ಕಾಲ್ ಮಾಡ್ಬಿಟ್ಟು ಹೆದರ್ಸೋಣ, ಆಗ ಹೊರಗಡೆ ಬರ್ತಾನೆ ಅಂತ ಡಿಸೈಡ್ ಮಾಡ್ತಾರೆ. ಇದಾದ ಮೇಲೆ ಮುಂದಿನ ಪ್ಲಾನ್ಗಳು ಈಸಿ ಅಂತ ಹೇಳಿ ಡಿಸ್ಕಸ್ ಮಾಡ್ತಾರೆ. ಸರಿ, ಎಲ್ಲಾ ಪ್ಲಾನ್ ಸರಿ ಹೋಯ್ತು, ಈಗ ಲಾಕರ್ ಒಳಗಡೆ ಹೋಗ್ಬಿಟ್ವಿ, ಅಲ್ಲಿ ನೂರು ಕೋಟಿ ದುಡ್ಡಿದೆ, ಅದನ್ನ ಥಿಯೇಟರ್ ನಿಂದ ಹೊರಗೆ ಸಾಗಿಸೋದು ಹೇಗೆ ಅಂತ ಇವರು ಡಿಸ್ಕಸ್ ಮಾಡ್ತಾರೆ. ಸರವಣ ಹೇಳ್ತಾರೆ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬಿಡಿ, ನಾನಿದ್ದೀನಿ, ಆ ದುಡ್ಡನ್ನ ನಾನ್ ಸಾಗಣೆ ಮಾಡ್ತೀನಿ ಅಂತ. ಸರಿ, ನೆಕ್ಸ್ಟ್ ಡೇ ಒಬ್ಬ ದೊಡ್ಡ ಹೀರೋನ ಮೂವಿ ರಿಲೀಸ್ ಆಗ್ತಿದೆ ಥಿಯೇಟರ್ ನಲ್ಲಿ. ಹನ್ನೆರಡು ವರ್ಷಗಳ ನಂತರ ಮೂವಿ ಮಾಡಿದಾರೆ ಆ ಹೀರೋ. ಅವ್ರದ್ದು ಒಂದು ದೊಡ್ಡ ಬಲೂನ್ ಕಟ್ಔಟ್ ಅನ್ನ ಥಿಯೇಟರ್ ಎದುರುಗಡೆ ನಿಲ್ಸಿದ್ದಾರೆ. ಈಗ ಜನಗಳೆಲ್ಲ ಥಿಯೇಟರ್ ನ ಒಳಗಡೆ ಬಂದ್ರು. ಥಿಯೇಟರ್ ನಲ್ಲಿ ಆ ಎರಡನೇ ಪಿ ಟಿ ಮೇಸ್ಟ್ರು ಮತ್ತೆ ಗಣಿತದ ಮೇಸ್ಟ್ರು ಇಬ್ರು ಹುಡುಗಿ ವೇಷ ಹಾಕೊಂಡೋಗಿ ಸಿ ಸಿ ಟಿವಿ ಆಪರೇಟರ್ ನ ಸಿ ಸಿ ಟಿವಿಯಿಂದ ಹೊರಗಡೆ ಕರೆತಂದು ಟೀಚರ್ ಅಮ್ಮ ಹೋಗಿ ಸಿ ಸಿ ಟಿವಿಯನ್ನ ಡಿಸೇಬಲ್ ಮಾಡುವಂತೆ ಮಾಡಿದ್ರು. ನಂತರ ಗಣಿತದ ಮೇಷ್ಟ್ರು ಹೊರಗಡೆ ಪಾಪ್ಕಾರ್ನ್ ಮಾಡುವ ಸ್ಥಳದಲ್ಲಿ ಜೋಳದ ಜಾಗದಲ್ಲಿ ಪಟಾಕಿ ಪುಡಿನ ಹಾಕ್ಬಿಟ್ಟು ಮಿಷಿನ್ ಸುಟ್ಟೋಗುವಂತೆ ಮಾಡಿದ್ರು. ಸೊ ಥಿಯೇಟರ್ನವರು ಮಿಷಿನ್ ರಿಪೇರಿ ಮಾಡೋನನ್ನ ಕರ್ಸಿದ್ರು. ರಿಪೇರಿ ಮಾಡುವವನ ವೇಷ ಹಾಕೊಂಡು ಸರವಣ ಥಿಯೇಟರ್ ಒಳಗಡೆ ಬಂದ್ರು. ಈಗ ಮ್ಯಾನೇಜರ್ ನ ಲಾಕರ್ ರೂಮ್ ನಿಂದ ಹೊರತರುವ ಸಮಯ. ಆತನಿಗೆ ಕಾಲ್ ಮಾಡಿ ನೀನ್ ಹೆಂಡತಿನ ಕಿಡ್ನಾಪ್ ಮಾಡ್ಬಿಟ್ಟಿದೀವಿ ಅಂತ ಈ ರೌಡಿಗಳು ಹೇಳಿದ್ರು. ಬಟ್ ಆ ಮ್ಯಾನೇಜರ್ ಉಲ್ಟಾ ಹೊಡೆದು ಬಿಟ್ಟ, ಕಿಡ್ನಾಪ್ ಮಾಡಿದ್ಯಾ ತಾನೇ, ನಾನೇ ನಿನ್ಗೆ ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ, ಅವಳನ್ನ ಸಾಯಿಸ್ಬಿಡು ಅಂತ. ಅವಳಿಗೆ ಅಷ್ಟೊಂದು ಟಾರ್ಚರ್ ಕೊಡ್ತೀನಿ ಅಂತ ಅವನಿಗೆ, I mean ಅವ್ನಿಗೆ ಅಷ್ಟೊಂದು ಟಾರ್ಚರ್ ಕೊಡ್ತಿಲ್ಲ ಅಂತ ಆ ಹುಡುಗಿ, ಅದಕ್ಕೆ ಸಾಯಿಸ್ಬಿಡು ಅಂತ ಹೇಳ್ಬಿಟ್ಟ. ಅಯ್ಯೋ ನಮ್ ಪ್ಲಾನ್ ಎಲ್ಲ ಯಾಕೋಟ್ ಆಯ್ತಲ್ಲಪ್ಪ ಅಂತ ಇವರೆಲ್ಲ ಟೆನ್ಷನ್ ಆದ್ರು. ಅಷ್ಟರಲ್ಲಿ ಪ್ಲಾನ್ ಬಿನ ಕೂಡ ಮಾಡಿದೀವಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಂತ ಸರವಣ ಹೇಳಿದ್ರು. ಸೊ ಡೈರೆಕ್ಟ್ ಇವರು ಲಾಕರ್ ನ ರೂಮ್ಗೆ ನುಗ್ಗಿ ಆ ಮ್ಯಾನೇಜರ್ ನ ತಲೆಗೆ ಗನ್ ಹಿಡಿದು ಲಾಕರ್ ಡೋರ್ ಅನ್ನ ಓಪನ್ ಮಾಡಿಸ್ಬಿಟ್ರು. ಈಗ ಲಾಕರ್ಗೆ ಒಂದು ಕೀ ಇದೆ, ಜೊತೆಗೆ ನಂಬರ್ ಸಿಸ್ಟಮ್ ಲಾಕ್ ಕೂಡ ಇದೆ. ಸೊ ಇವ್ರ ಹತ್ರ ಮೂರು ಪಾರ್ಟ್ ಕೀ ಇದೆ, ಜೊತೆಗೆ ನಂಬರ್ ಅನ್ನ ಕಿವಿ ಮೂಲಕ ಕೇಳಿಸ್ಕೊಂಡು ಅನ್ಲಾಕ್ ಮಾಡ್ಬಿಟ್ಟು ಬೀಗನ ಹಾಕ್ಬಿಟ್ಟು ಲಾಕರ್ ಅನ್ನ ಓಪನ್ ಮಾಡ್ಬಿಡ್ತಾರೆ. ಒಳಗಡೆ ನೂರು ಕೋಟಿ ದುಡ್ಡಿನ ಕಂತ ಇದೆ. ಬಟ್ ಲಾಕರ್ ಓಪನ್ ಆಗಿದ ತಕ್ಷಣ ಮುದಿ ಅರಸನ್ಗೆ ಮೆಸೇಜ್ ಹೋಗುತ್ತೆ, ಲಾಕರ್ ಓಪನ್ ಆಗ್ಬಿಟ್ಟಿದೆ ಅಂತ. ಸೊ ಮುದಿ ಅರಸನ್ ಎದ್ನೋ ಬಿದ್ನೋ ಅಂತ ಥಿಯೇಟರ್ ಹತ್ರ ಬರ್ತಾನೆ ರೌಡಿಗಳನ್ನ ಕರ್ಕೊಂಡು. ಅಷ್ಟರಲ್ಲಿ ಇವ್ರು ಏನ್ ಮಾಡ್ತಾರೆ, ಥಿಯೇಟರ್ ನ ಒಳಗಡೆ ಹಾವುಗಳನ್ನ ಬಿಟ್ಟು ಬಿಡ್ತಾರೆ. ಥಿಯೇಟರ್ ನಲ್ಲಿರುವ ಜನಗಳೆಲ್ಲ ಭಯ ಬಿದ್ಕೊಂಡು ಎದ್ನೋ ಬಿದ್ನೋ ಅಂತ ಆಚೆ ಓಡೋಗ್ತಾರೆ. ಸೊ ಮುದಿ ಅರಸನ್ ಎಷ್ಟೇ ಪ್ರಯತ್ನ ಪಟ್ರು ಆ ಜನಗಳನ್ನೆಲ್ಲ ಹಿಡ್ದಿಡೋಕಾಗೋದಿಲ್ಲ. ಆ ಜನಗಳ ಮಧ್ಯೆನೆ ಈ ಟೀಚರ್ ಅಂಡ್ ಟೀಚರ್ ಗ್ಯಾಂಗ್ ಗಳು ಎಸ್ಕೇಪ್ ಆಗ್ಬಿಡ್ತಾರೆ. ಈ ಕಡೆ ಲಾಕರ್ ನ ಒಳಗಡೆ ಸರವಣ ಏನು ಮಾಡ್ತಾರೆ, ಸಹಚರರ ಜೊತೆಗೆ ದುಡ್ಡನ್ನೆಲ್ಲ ಒಂದು ಚೀಲಗಳಲ್ಲಿ ತುಂಬಿಸಿಕೊಳ್ತಾರೆ. ಅಂಡ್ ಮೇಲ್ಗಡೆ ಫ್ಲೋರ್ಗೆ ಬಾಂಬ್ ಇಟ್ಬಿಟ್ಟು ಬಾಂಬ್ ನ ಬ್ಲಾಸ್ಟ್ ಮಾಡಿ ಫ್ಲೋರ್ ಓಪನ್ ಆಗುವಂತೆ ಮಾಡ್ತಾರೆ. ಅದರ ಮುಖಾಂತರ ದುಡ್ಡಿನ ಚೀಲಗಳನ್ನೆಲ್ಲ ಟೆರೆಸ್ ಮೇಲೆ ಇಟ್ಕೊಳ್ತಾರೆ. ಅಲ್ಲಿಂದ ಆ ಚೀಲದಲ್ಲಿರುವ ದುಡ್ಡನ್ನೆಲ್ಲ ಆ ಹೀರೋದು ಬಲೂನ್ ನ ಆಕೃತಿ ಇದೆಯಲ್ಲ ಅದ್ರೊಳಗಡೆ ಹಾಕ್ಬಿಟ್ಟು ಒಂದು ಲಾರಿಗೆ ಆ ಬಲೂನ್ ಅನ್ನ ತುಂಬಿಸ್ಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಬಟ್ ಹೊರಡೋಕೆ ಮುಂಚೆ ಆ ಮಿನಿಸ್ಟರ್ ಇದ್ರಲ್ಲ, ಅದೇ ಈ ಮುದಿ ಅರಸನ್ ಯಾಮಾರ್ಸಿದ್ನಲ್ಲ ಮಿನಿಸ್ಟ್ರು, ಆ ಮಿನಿಸ್ಟರ್ಗೆ ಕಾಲ್ ಮಾಡಿ ಹೇಳ್ತಾರೆ, ನಿಮ್ ಮೋದಿ ಅರಸನ್ ಇನ್ನು ಬದುಕವನೆ, ನಿಮಗೆ ಕಿವಿಗೆ ಹೂವ ಇಕ್ಕಿದ್ದ, ಈ ಥಿಯೇಟರ್ ಹತ್ರ ಇದ್ದಾನೆ ಬನ್ನಿ ಅಂತ. ಆ ಮಿನಿಸ್ಟ್ರು ಬಂದು ಇವನನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಳ್ತಾರೆ. ಮಿನಿಸ್ಟರ್ ಕಡೆಯವರು ಈ ಮೂರ್ ಜನ ಅಣ್ಣ ತಮ್ಮದಿರನ್ನ ಎತ್ತಾಕೊಂಡು ಹೋಗ್ತಾರೆ. ಊರ್ನವ್ರಿಗೆ ಈ ರೌಡಿಗಳ ತಂಟೆ ನಿಲ್ತು. ಸರಿ, ನೆಕ್ಸ್ಟ್ ಮಾರ್ನಿಂಗ್ ಮೇಷ್ಟ್ರುಗಳ ಗ್ಯಾಂಗ್ ಎಲ್ಲ ಕನ್ವೀನ್ ಆಗುತ್ತೆ. ಎಲ್ರು ಸೇರ್ಕೊಂಡು ದುಡ್ಡನ್ನ ಎಲ್ಲಿಗೆ ತಗೊಂಡೋದಪ್ಪ ಅಂತ ಕಾಲ್ ಮಾಡ್ತಾರೆ ಸರವಣನ್ಗೆ. ಸರವಣನ್ ಕಾಲ್ ರಿಸೀವ್ ಮಾಡೋದಿಲ್ಲ. ಎಲ್ರು ಅನ್ಕೊಳ್ತಾರೆ ಇವನೇನಾದ್ರೂ ಕೈ ಕೊಟ್ಬಿಟ್ನಾ, ದುಡ್ಡು ಎತ್ಕೊಂಡು ಓಡೋಗ್ಬಿಟ್ನಾ ಅಂತ. ಬಟ್ ಸಡನ್ ಆಗಿ ಕಾಲನ್ನ ಎಲ್ರು ಟ್ರ್ಯಾಕ್ ಮಾಡ್ತಿರ್ಬೋದು, ಅದಕ್ಕೋಸ್ಕರ ರಿಸೀವ್ ಮಾಡಿಲ್ಲ. ಒಂದಿನ ಎರಡು ದಿನ ವೆಯ್ಟ್ ಮಾಡೋಣ ಅಂತ ಎಲ್ರು ವೆಯ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಂದ್ ದಿನ ಆಯ್ತು, ಎರಡು ದಿನ ಆಯ್ತು, ಮೂರ್ ದಿನ ಆಯ್ತು, ಸರವಣಂದು ಸುದ್ದಿನೇ ಇಲ್ಲ. ದುಡ್ಡು ಸಿಗತ್ತೆ ಅಂತ ಬಹಳ ಆಸೆ ಆಗಿದ್ದ ಇವರೆಲ್ಲ ದುಡ್ಡಿಲ್ದಲೆ ಫುಲ್ ಡಿಸಪಾಯಿಂಟ್ ಆಗ್ತಾರೆ. ಹೊಟ್ಟೆ ತುಂಬಿಸ್ಕೊಳ್ಳೋಕೋಸ್ಕರ ತಮ್ಮ ತಮ್ಮ ಕೆಲಸವನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ದಿನಂಪ್ರತಿ ಸರವಣನ್ಗೆ ಶಾಪ ಹಾಕೋದನ್ನ ಮಾತ್ರ ನಿಲ್ಸೋದೇ ಇಲ್ಲ. ನಮ್ಮನ್ನೆಲ್ಲ ಯುಟಿಲೈಸ್ ಮಾಡ್ಕೊಂಡು ಕಳ್ತನ ಮಾಡ್ಕೊಂಡು ನೂರು ಕೋಟಿ ದುಡ್ಡನ್ನ ನುಂಗಾಕ್ಬಿಟ್ಟ ಅಂತ ಬೈಕೊಂತವ್ರೆ. ಇದಾಗಿ ಆರು ತಿಂಗಳು ಏಳು ತಿಂಗಳು ಕಳೀತವೆ. ಅಷ್ಟರಲ್ಲಿ ಇವರ ಮನೆಗಳಿಗೆಲ್ಲ ಒಂದೊಂದು ಫ್ರಿಡ್ಜ್ ಆರ್ಡರ್ ಮಾಡಿರ್ತಾರೆ. ಯಾರೋ ನಾವ್ ಆರ್ಡರ್ ಮಾಡಿಲ್ಲ ನಾವ್ ಆರ್ಡರ್ ಮಾಡಿಲ್ಲ ಅಂತ ಇವರೆಲ್ಲ ಅಂದ್ಕೊಳ್ತಿರ್ತಾರೆ. ಬಟ್ ಆ ಫ್ರಿಡ್ಜ್ ನ ಮೇಲೆ ಸರವಣನ್ ಅವ್ರು ಯೂಸ್ ಮಾಡ್ತಿರೋ ಒಂದು ವಿಸಲ್ ಅನ್ನ ಹಾಕಿ ಕಳಿಸಿದ್ದಾರೆ ಸರವಣ. ಸೊ ಅವ್ರಿಗೆ ಫ್ಲಾಶ್ ಆಗುತ್ತೆ, ಸರವಣನೇ ಕಳಿಸಿರ್ಬೋದು ಈ ಫ್ರಿಡ್ಜ್ ಅನ್ನ ಅಂತ. ಫ್ರಿಡ್ಜ್ ಓಪನ್ ಮಾಡಿದ್ರೆ ಅದ್ರ ತುಂಬಾ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ. ಎಲ್ಲರ ಮನೆಗೂ ಒಂದೊಂದು ಫ್ರಿಡ್ಜ್ ಡೆಲಿವರಿ ಹೋಗಿದೆ. ಎಲ್ಲರೂ ದುಡ್ಡು ಸಿಕ್ತು ಅಂತ ಬಹಳ ಖುಷಿಯಾಗಿದ್ದಾರೆ. ಅಂಡ್ ಸರವಣನ್ ಈ ಟೀಚರ್ ಅಮ್ಮನ ಫೇವರಿಟ್ ಪ್ಲೇಸ್ ಬಾಲಿಯಲ್ಲಿ ಹೋಗಿ ಒಂದು ಫೋಟೋನ ತೆಗೆಸ್ಕೊಂಡು ಆ ಫೋಟೋನ ಟೀಚರ್ ಅಮ್ಮನ್ಗೆ ಕಳಿಸ್ಯಾರೆ. ಟೀಚರ್ ಅಮ್ಮನ್ಗೆ ಗೊತ್ತಾಗತ್ತೆ ಇವರು ಬಾಲಿಲಿದ್ದಾರೆ ಅಂತ. ಅಲ್ಲಿಗೆ ಮೂವಿ ಎಂಡ್ ಆಗತ್ತೆ. ಒಂಥರ ವಿಚಿತ್ರ ಮೂವಿ ಇವರು. ಒನ್ ಟೈಮ್ ನೋಡ್ಬೋದು. ಸ್ವಲ್ಪ ಮಧ್ಯ ಮಧ್ಯ ಕಾಮಿಡಿ ಗಿಮಿಡಿ ಎಲ್ಲ ಇದೆ. Thank you so much watching. Take care, bye. Jai Hind, Jai Karnataka.